ಅವನ್ಯಾವತ್ತೂ ಒಬ್ಬ ಮನುಷ್ಯನಾಗಿ ಬದುಕೇ ಇಲ್ವಾ?
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ ಇವತ್ತು ಶುಕ್ರವಾರ ಸಾಲು ಸಾಲು ಸಿನಿಮಾಗಳು ಇವತ್ತು ರಿಲೀಸ್ ಆಗಿರುವಂತದ್ದು. ಈಗ ತಾನೇ ನಾನು vasishta simha ಆಕ್ಟ್ ಮಾಡಿರುವಂತ ಲವ್ಲಿ ಸಿನಿಮಾನ ನೋಡ್ಕೊಂಡ್ ಬಂದೆ. ಈ ಸಿನಿಮಾ ಬಗ್ಗೆ ಮಾತಾಡೋದ್ರೆ vasishta simha ಯಾವ ರೀತಿಯಾಗಿ ಕಾಣಿಸ್ಕೊಳ್ತಾರೆ, ಒಂದು ಆಕ್ಷನ್ ಇರುವಂತ ಸಿನಿಮಾ ಜೊತೆಗೆ ಪ್ರೀತಿ ಇರುವಂತ ಸಿನಿಮಾ. ಈ ಆಕ್ಷನ್ ಹೀರೋನ ಇಟ್ಕೊಂಡು ಲವ್ಲಿ ಅನ್ನೋ ಒಂದು ಈ ಟೈಟಲ್ ನ ಯಾಕೆ ಇಟ್ರು ಅನ್ನೋ ಒಂದು ಪ್ರಶ್ನೆ ನನಗೂ ಕೂಡ ಕಾಡ್ತಾ ಇತ್ತು. ಬಟ್ ಸಿನಿಮಾ ನೋಡಿದಾಗ ನನ್ಗಂತೂ ಒಂದು ಕನ್ಕ್ಲೂಷನ್ ಬಂತು ಯಾಕೆ ಲವ್ಲಿ ಅಂತ. ಅಂಡ್ vasishta simha ಇಲ್ಲಿ ಎಂಟ್ರಿ ಆಗೋದೆ ಒಂದು ರಾಕ್ಷಸನ ರೀತಿಯಲ್ಲಿ ಎಂಟ್ರಿ ಆಗ್ತಾರೆ. ಸೊ ಆ vasishta ಸಿಂಹನ ನೋಡಿದ್ರೆ ಒಬ್ಬ ರಾಕ್ಷಸ ಕೂಡ ಇದ್ದ, ಒಬ್ಬ ಮೊಂಡ ಕೂಡ ಇದ್ದ. ಅಂಥ ರಾಕ್ಷಸನಾಗಿ ಇರುವಂತ vasishta ಸಿಂಹನ ಯಾವ ರೀತಿಯಾಗಿ ಒಂದು ಹುಡುಗಿ ಬಂದು ಚೇಂಜ್ ಮಾಡ್ತಾಳೆ ಪ್ರೀತಿಲಿ ಅನ್ನೋದು ಒಂದು ಸಿನಿಮಾ ಸಾಗುವಂಥದ್ದು.
ಇಲ್ಲ, ನಾನು ಮನುಷ್ಯನಾಗಿ ಬದುಕಿದ್ದಕ್ಕಿಂತ ರಾಕ್ಷಸನಾಗಿ ಬದುಕಿದ್ದೆ ಹೆಚ್ಚು.
ಸೊ ಈ ರೀತಿಯಾಗಿ ರಾಕ್ಷಸವಾಗಿ ಕಾಣಿಸ್ಕೊಳ್ಳುವಂತ vasishta simha ತದನಂತರದಲ್ಲಿ ಪ್ರೀತಿಲಿ ಬಿದ್ದ ನಂತರದಲ್ಲಿ ತಾನು ಪ್ರೀತಿ ಮಾಡ್ತಾ ಇದ್ದ ಹುಡುಗಿಗೆ ಸಣ್ಣ ಗಾಯ ಆದ್ರೂ ಕೂಡ ರಾಕ್ಷಸನ ರೀತಿಯಲ್ಲಿ ಆಡ್ತಾನೆ. ಅಷ್ಟರ ಮಟ್ಟಿಗೆ ಪ್ರೀತಿ ಸಂಪೂರ್ಣವಾಗಿ vasishta ಸಿಂಹನ ಇಲ್ಲಿ ಬದಲು ಮಾಡುತ್ತೆ. ಅದಾದ್ಮೇಲೆ ಮದುವೆ ಆಗ್ತಾರೆ. ಅದಾದ ನಂತರದಲ್ಲಿ ಯಾವ ರೀತಿಯಾಗಿ ಸಾಗುತ್ತೆ ಜೀವನ ಅನ್ನೋದು ಇಲ್ಲಿ ಗಮನಿಸಬೇಕಾಗಿರುವಂತ ವಿಚಾರ.
ಅವಳು ನನ್ನ ಬದುಕಿಗೆ ಬಂದಮೇಲೆ ನನ್ನ ಬದುಕೋ ರೀತಿನೇ ಬದಲಾಗೋಯ್ತು.
ಫಸ್ಟ್ ಹಾಫ್ ನನಗೆ ಸ್ವಲ್ಪ ಲ್ಯಾಗ್ ಆಯ್ತು ಅಂತ ಅನಿಸ್ತು. Because lag ಆದ್ರೂ ಒಂದು ಒಳ್ಳೆ ಕೆಮಿಸ್ಟ್ರಿನ ತೋರಿಸಿದ್ದಾರೆ. ಅಂದ್ರೆ ಇಬ್ರು ಲವರ್ಸ್ ಗಳ ಮಧ್ಯೆ, ಅದಾದ್ಮೇಲೆ ಗಂಡ ಹೆಂಡತಿ ಆದ ಮೇಲೆ ಆ ಒಂದು ಕೆಮಿಸ್ಟ್ರಿ ಬಾಂಡಿಂಗ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸಾಂಗ್ ಮೂಲಕ, ಜೊತೆಗೆ ನಡೆಯುವಂತ ಒಂದಷ್ಟು ಇನ್ಸಿಡೆಂಟ್ ಗಳ ಮೂಲಕ.
ಅನಾಥ ಅನ್ನೋ ಪಟ್ಟ ಕಳೆದು ನನಗೆ ಸಂಬಂಧಗಳನ್ನ ಕಟ್ಕೊಟ್ಟಿದ್ದೆ ಅವಳು. ತುಂಬ ಖುಷಿಯಾಗಿದ್ವಿ.
ಕಾಮಿಡಿಗೆ ಇಲ್ಲಿ ಬರ ಇಲ್ಲ ಅಂತ ಅನಿಸ್ತು. ಸಾಧು ಕೋಕಿಲ ಇರುವಾಗ ಸೊ ಕಾಮಿಡಿಗೆ ಬರ ಅಂತೂ ಇರಲ್ಲ. ಸೊ ಜಿ ಕಾಮಿಡಿ ಕಿಲಾಡಿ ಖ್ಯಾತಿಯ ಸೂರಜ್ ಅವರು ಕೂಡ ಇದ್ದಾರೆ. ಸೊ ಇಬ್ರು ಇರೋದ್ರಿಂದ ಕಾಂಬಿನೇಷನ್ ಅಲ್ಲಿ ಒಂದಷ್ಟು ನಗು ಅಂತೂ ಬಂತು, ಒಂದಷ್ಟು ಪಂಚಿಂಗ್ ಡೈಲಾಗ್ ಕೂಡ ಇತ್ತು. ಅದು ನನಗೆ ಬಹಳನೇ ಖುಷಿ ಆಯ್ತು. ಸೆಕೆಂಡ್ ಹಾಫ್ ಏನಾಗುತ್ತೆ, ಯಾವ ರೀತಿಯ ಕತೆ ಹೋಗುತ್ತೆ ಅಂತ ಅನ್ಕೊಳ್ತಿದ್ದ ನನಗೆ ಒಂದು ಟ್ವಿಸ್ಟ್ ಸಿಕ್ಕಿದ್ದು ಇಂಟರ್ವಲ್ ಅಲ್ಲಿ. ಸೊ ಆ ಟ್ವಿಸ್ಟ್ ನ ನಾನ್ ಬಿಟ್ಕೊಟ್ಬಿಟ್ರೆ ಒಂದು ಕುತೂಹಲ ಅಂತೂ ಇರಲ್ಲ. ಬಟ್ ಆ ಟ್ವಿಸ್ಟ್ ಏನು ಅನ್ನೋದು ಸೊ ಸಂಪೂರ್ಣವಾಗಿ ಸೆಕೆಂಡ್ ಹಾಫ್ ಸಿನಿಮಾ ಸಂಪೂರ್ಣವಾಗಿ ಆ ಟ್ವಿಸ್ಟ್ ಮೇಲೆ ಇಲ್ಲಿ ಡೈರೆಕ್ಟರ್ ಕೆಲಸ ಮಾಡಿರುವಂತದ್ದು ಗಮನಿಸಬೇಕಾಗಿರುವಂತಹ ವಿಚಾರ.
ಯಾರ ಬದುಕಲ್ಲೂ ನಡಿಬಾರ್ದಂಥ ಒಂದು ಘಟನೆ ನಮ್ಮ ಬದುಕಲ್ಲಿ ನಡೀತು.
ಅಂಡ್ ನನಗೆ ನೆಗೆಟಿವ್ ಪಾಯಿಂಟ್ ಏನ್ ಅನ್ನಿಸ್ತು ಅಂತಂದ್ರೆ, ಕೆಲವೊಂದ್ ಕಡೆ ಬಿ ಜಿ ಎಂ ಸ್ವಲ್ಪ ಅದೇ ರಿಪೀಟ್ ಆಗ್ತಾ ಇದೆ. ಬಿ ಜಿ ಎಂ ಫೈಟ್ ಸೀನ್ಗಳಲ್ಲಾಗಿರ್ಬೋದು, ಎಲ್ಲೋ ಸ್ವಲ್ಪ ಅದೇ ರಿಪೀಟ್ ಆಯ್ತು ಅಂತ ಅನಿಸ್ತು. ಸೊ ಅದು ಬಿಟ್ರೆ ಕೆಲವೊಂದು ಫ್ಲಾಶ್ ಬ್ಯಾಕ್ ಸೀನ್ಗಳು, ಸಿನಿಮಾ ಹಿಂಗ್ ಹೋಗ್ತಾ ಇರುತ್ತೆ, ಸೊ ಸಡನ್ ಆಗಿ ಒಂದು ಫ್ಲಾಶ್ ಬ್ಯಾಕ್ ಬರುತ್ತೆ. ಸೊ ಸ್ವಲ್ಪ ಆಡಿಯನ್ಸ್ಗೆ ಕನ್ಫ್ಯೂಷನ್ ಆಗ್ಬೋದು, ಏನಿದು ಹೋಗ್ತಾ ಇರೋ ಸಿನಿಮಾದಲ್ಲೇ ಬಂದ್ಬಿಡ್ತಾ ಇಲ್ಲ ಫ್ಲಾಶ್ ಬ್ಯಾಕ್ ಅಂತ. ಸೊ ಹೋಗ್ತಾ ಇರ್ಬೇಕಾದ್ರೆ ಎಸ್ ಇದು ಫ್ಲಾಶ್ ಬ್ಯಾಕ್ ಅಂತ ಗೊತ್ತಾಗುತ್ತೆ. ಹಾಗಾಗಿ ಕೆಲವೊಂದು ನಾಲ್ಕೈದು ಕಡೆ ಈ ರೀತಿಯ ಒಂದಷ್ಟು ಸೀನ್ಗಳೇನಿದೆಯಲ್ಲ ಅದು ಒಂದ್ ರೀತಿಯ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಅಂತ ಅನಿಸ್ತು.
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಪಕ್ಕ ಇದು ಫ್ಯಾಮಿಲಿ ಎಂಟರ್ಟೈನ್ ಸಿನಿಮಾ. ಹಾಗೆ ಹೊರಗಡೆ ಬರ್ತಾ ಇರ್ಬೇಕಾದ್ರೆ vasishta simha ಮುಖದಲ್ಲಿ ಒಂದು ನಗು ಕೂಡ ಕಂಡೆ. ಅವರ ಸ್ನೇಹಿತರು ಮತ್ತೆ ಕುಟುಂಬದವರು ತಪ್ಕೊಂಡು ಒಂದ್ ಒಳ್ಳೆ ಸಿನಿಮಾ ಮಾಡಿದೀರಾ ಅನ್ನೋ ಒಂದು ಖುಷಿನ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಸದ್ಯಕ್ಕೆ ಲವ್ಲಿ ಸಿನಿಮಾದ ಒಂದು ರಿವ್ಯೂ ಇದಾಗಿತ್ತು. ಅಂಡ್ ನಿಮ್ಗೂ ಕೂಡ vasishta ಅವರ ಒಂದು ಸಿನಿಮಾ ನೋಡ್ಬೇಕು ಅಂಡ್ ಒಂದ್ ಒಳ್ಳೆ ರೊಮ್ಯಾಂಟಿಕ್ ಸಿನಿಮಾ ನೋಡ್ಬೇಕು ಅಂತಂದ್ರೆ ಲವ್ಲಿ ನಿಮ್ಗೋಸ್ಕರ ಕಾಯ್ತಾ ಇದೆ. ಅಂಡ್ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.